ಅಯ್ಯೋ ದೇವ್ರೇ, ಯಾಕಪ್ಪ ನನ್ಗಿಂತ ಶಿಕ್ಷೆ ಕೊಡ್ತೀಯ? ನಾನು ಏನ್ ತಪ್ಪು ಮಾಡಿದೆ ಅಂತ ನನಗೆ ನನ್ನ ಗಂಡ ಏನು ನಮ್ಮ ಅತ್ತೆನ ಈ ತರ ಬೈದ್ಬಿಟ್ರು? ಹಾ, ನನ್ನ ಗಂಡ ನನ್ನ ಮೇಲೆ ಯಾವತ್ತೂ ಈ ತರ ಬೇಗ ಆಡ್ದವ್ರೆ ಅಲ್ಲ. ಇವತ್ತು ಯಾಕೆ ಆ ಕುಡ್ಕೊಂಡ್ ಮಾತು ಕೇಳ್ಕೊಂಡು ನನ್ನ ಹಿಂಗ್ ಬಾಯಿಗೆ ಬಂದಂಗೆ ಬೈದ್ಬಿಟ್ರಲ್ಲ? ಅಯ್ಯೋ ಅಯ್ಯೋ, ನಮ್ಮ ಯಜಮಾನ್ರು ನನ್ನ ಎಷ್ಟು ನಂಬಿದ್ರು. ನಾನು ಯಾವತ್ತೂ ಈ ತರ ಬೈದವರೆಲ್ಲ ಮದುವೆ ಆಗಿ ಬಂದಾಗಿಂದನ. ನನಗಂತೂ ತುಂಬಾ ಸಂತೋಷ ಆಗಿತ್ತು. ಇಂಥ ಗಂಡನ ಪಡೆಯಕ್ಕೆ ಏಳೇಳು ಜನ್ಮದ ಪುಣ್ಯ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಯಾರ್ದೋ ಮಾತು ಕೇಳ್ಕೊಂಡು ಇವತ್ತು ನನ್ನ ಮೇಲೇನೆ ಅನುಮಾನ ಪಟ್ಬಿಟ್ರಲ್ಲ ಅವರು. ಅಯ್ಯೋ, ಈಗ ಹೆಂಗಪ್ಪ ಅವ್ರಿಗೆ ಮುಖ ತೋರಿಸ್ಲಿ ನನಗೆ? ಆಹಾ ರಾಧಾ, ಇಂಥ ದಿನ ಬರ್ಲಿ ಅಂತ ನಾನು ಎಷ್ಟು ದಿವಸದಿಂದ ಕಾಯ್ತಿದ್ದೆ ಗೊತ್ತಾ? ಆಹಾ, ಮೆರಿತಿದ್ದೆ ಮೆರಿತಿದ್ದೆ, ನಮ್ಮ ಮಾವನ್ ಸಪೋರ್ಟ್ ಐತಿ ಅಂತಾನ. ಈಗ ನೋಡು ಅನುಭವಿಸು. ಹಾ, ಅದಕ್ಕೆ ಮತ್ತೀಗ ಎಷ್ಟಾದ್ರನ ಆರಾಡ್ಬಾರ್ದು ಅಂತ ಹೇಳೋದು. ನನಗಂತೂ ಇವತ್ತು ನನ್ನ ಕಣ್ಣಿಗೆ ಹಬ್ಬ ಹಬ್ಬ. ಅಯ್ಯೋ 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 ಅಯ್ಯೋ, ಪಾಟೇಲಪ್ಪರ್ ಎಂಟಿ ರಾಧಾ ಮೇಡಮ್ ಅವರು ಯಾಕೋ ಬಾಗ್ಲಾಗೆ ಕುತ್ಕೊಂಡು ಕಣ್ಣೀರ್ ಹಾಕ್ತಾ ಇದಾರೆ. ಏನಾಯ್ತು ಅಂತದ್ದು? ಆ? ಅಯ್ಯೋ ಪಾಪ ಕಣೆ ರಾಧಾ, ನೀನ್ ಹಿಂಗ್ ಕಣ್ಣೀರ್ ಸುರ್ಸೋದ್ ನೋಡ್ತಾ ಇದ್ರೆ ನನ್ಗೇನ ಕರುಳ್ ಕಿತ್ತು ಬಂದಂಗಾಗುತ್ತೆ. ಅಯ್ಯೋ ಪಾಪ, ನನಗೂ ಅಳು ಬಂದಂಗ ಆಗ್ತೈತಿ ರಾಧಾ. ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ, ಅಳ್ಬೇಡ, ಕಣ್ಣೀರ್ ಒರೆಸ್ಕೋ. ಹಾ, ಏನಾಯ್ತು ರಾಧಾ, ಯಾಕೆ ಅಳ್ತಾ ಇದೀಯ ಹೇಳು ನನ್ನ ಹತ್ರ. ಶಿಲ್ಪ, ನಿನ್ ಗಂಡನ್ ಬಗ್ಗೆ ನಾನು ಎಂದಾದ್ರೂ ಏನಾನ ಮಾತಾಡಿದ್ನೇನೆ? ಹಾ ಹೇಳು, ಹೇಳೆ. ನಾನೇನಾದ್ರು ನಿನ್ ಗಂಡನ್ ಬಗ್ಗೆ ಏನಾನ ಹೇಳಿದ್ನೆ? ನಿನ್ ಬಗ್ಗೆ ಏನಾನ ಹೇಳಿದ್ನೆ? ಏನು ಕೆಟ್ಟದ್ ಮಾಡ್ಬೇಡಮ್ಮ, ಒಳ್ಳೇದ್ ಮಾಡು, ಒಳ್ಳೆಯವಳಾಗಿರು ಅಂತ ಹೇಳಿ ನಿನಗ್ ಬುದ್ಧಿ ಹೇಳಿದೀನಿ. ಅದ್ ಬಿಟ್ರೆ ಏನಾದ್ರೂ ಎಂದಾದ್ರೂ ನಿನ್ಗೆ ಕೆಟ್ಟದಾಗಿ ಬೈದಿದ್ದೀನ ಹೇಳು? ಹಾ, ನಿನ್ ಗಂಡ ಯಾಕೆ ಹಂಗ್ ಬಂದೆಲ್ಲ ಅಂದ್ಬಿಟ್ಟ? ನಾನ್ ನಿನ್ ಗಂಡಗ್ ಯಾವತ್ ಬೈದಿದ್ನಿ? ಹಾ, ನೀನ್ ಯಾಕೆ ನಿನ್ ಗಂಡಗ್ ಹಂಗೆಲ್ಲ ಹೇಳಿದ್ಯಾ? ಹೌದಾ, ನನ್ ಗಂಡ ಬಂದಿದ್ದ ಇಲ್ಲಿಗೆ? ಯಾಕೆ ಜಗಳ ಮಾಡಿದ್ನ ನಿನ್ ಮೇಲೆ? ಹ್ಞೂ ಕಣೆ ಶಿಲ್ಪ, ಅಯ್ಯೋ ನಾನು ಹಂಗಂದೆ ಹಿಂಗಂದಿದ್ಯಾ, ಊರರ್ ಮುಂದೆ ಎಲ್ಲ ನನ್ನ ಮರ್ಯಾದೆ ತೆಗ್ದಿದ್ಯಾ. ನಾನೇ ನಿನ್ ಮನೆ ಬಾಗ್ಲಿಗೆ ಬಂದಿದ್ದ ಹಂಗೆ ಹಿಂಗೆ ಅಂತ ದೊಡ್ಡ ಜಗಳನೇ ಮಾಡ್ಬಿಟ್ಟ ನಿನ್ ಗಂಡ ಎಣ್ಣೆ ಕುಡ್ದು ಬಂದು. ಹ್ಞೂ, ನೀನೇ ತಾನೇ ಅವನಿಗೆ ಇಲ್ದೇ ಇರೋದೆಲ್ಲ ಹೇಳ್ಕೊಟ್ಟು ಕಳ್ಸಿರೋದು. ಇಲ್ಲಪ್ಪ, ಅಯ್ಯೋ ನನ್ನ ಗಂಡ ಕುಡ್ದು ಬಂದು ಇಲ್ಲಿ ಗಲಾಟೆ ಮಾಡಿದಾನೆ ಅಂತಾನೆ ನನಗೆ ಗೊತ್ತಿಲ್ಲ. ನಾನು ಹಿಂಗೆ ಇಲ್ಲೆಲ್ಲ ಹೋಗೋಣ ಅಂತ ಅನ್ಕೊಂಡೆ, ಈ ಕಡೆ ನೋಡ್ದೆ ನೀನ್ ಯಾಕೋ ಬಾಗ್ಲ ಕೂತ್ಕೊಂಡು ಕಣ್ಣೀರ್ ಸುರಿಸ್ತಿದ್ದಲ್ಲ, ಪಾಪ ಏನಾಯ್ತು ನಮ್ ರಾಧಾ ಅಂತ ಹೇಳಿ ಮಾತಾಡ್ಸಕ್ ಬಂದೆ ಅಷ್ಟೇನೆ. ನನಗೆ ನನ್ನ ಗಂಡನ ಬಗ್ಗೆ ಗೊತ್ತೇ ಇಲ್ಲ ರಾಧಾ. ಹಾ ಹೌದಾ, ಹಂಗಾದ್ರೆ ನೀನ್ ಹೇಳಲಿಲ್ವಾ ನಿನ್ ಗಂಡಂಗೆ ಚಾಡಿನ? ಇಲ್ಲಪ್ಪ, ನಾನೇಂದೂ ಏನು ಹೇಳಿಲ್ಲಪ್ಪ. ಅದೇ ನೀನ್ ಬಂದು ನನ್ನ ಬಾಯಿಗೆ ಬಂದಂಗೆ ಬೈತಿದ್ದಲ್ಲ, ನಾನ್ ಹಂಗಂತ ಹೇಳ್ದೆ, ಹಿಂಗ್ ರಾಧಾ ಬಂದು ಅಂದ್ಲು ಅಂತ ಅದನ್ನೇ ಮನ್ಸಾಗ ಇಕ್ಕೊಂಡು ಅವರೆಲ್ಲನ ಬಂದು ಹಂಗೆಲ್ಲ ಹೇಳಿರ್ಬೇಕು ಅಷ್ಟೇನೆ. ಅದಕ್ಕೆ ಯಾಕೆ ನೀನ್ ಹೇಳ್ತಾ ಇದೀಯಾ? ಆ, ನಿನ್ ಗಂಡ ಏನಾನ ಅಂದ್ರ ನಮ್ಮ ಮಾವ? ಅದಕ್ಕೆ ನಿನ್ನಿಂದ ನನ್ನ ಮರ್ಯಾದೆ ಹೋಯ್ತು ರಾಧಾ, ಹಂಗೆ ಹಿಂಗೆ ಅಂತೇಳಿ ನಮ್ಮ ಮನೆಯವರು ನನ್ನ ಬೈದ್ಬಿಟ್ರು, ನಮ್ಮ ಅತ್ತೆನೂ ಬೈದ್ರು. ಅದಕ್ಕೆ ನನಗೆ ಅಳು ತಡ್ಕಮಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಕಣ್ಣೀರ್ ಹಾಕೊಂಡಿಲ್ಲೇ ಕುಂತಿದ್ದೀನಿ. ಅವರೆಲ್ಲ ಒಳಕ್ ಹೋದ್ರು, ಏನ್ ಮಾಡೋದು? ನನ್ನ ಗಂಡ ಯಾವತ್ತೂ ಇಷ್ಟೊಂದು ಸಿಟ್ಟು ಮಾಡ್ಕೊಂಡಿದ್ದ ನೋಡೇ ಇರ್ಲಿಲ್ಲ ಶಿಲ್ಪ. ಹಾ ಅದಕ್ಕೆ ಮತ್ತೀಗ ಇನ್ನೊಬ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡ್ಬೇಕು ಅಂತನ. ಸ್ವಲ್ಪ ಕೆಳಗಿದ್ದಾರೆ ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡಬಾರ್ದು. ನನ್ನ ಬಗ್ಗೆ ಹೆಂಗೆಲ್ಲ ಮಾತಾಡ್ದೆ. ನಾನು ಅವತ್ತು ಮನೆಗೆ ಬಂದಾಗ ಏನೋ ನಾನು ಬುದ್ಧಿ ಹೇಳ್ದೆ, ಮನೆ ಬಿಟ್ಟು ಕಳಿಸ್ಬಿಟ್ಟಲ್ಲ ನೀನು ನನ್ನ ರಾಣಿನೂ ಅವತ್ತು ನೋಡು. ಅದಕ್ಕೆ ಮತ್ತೀಗ ಆ ಕರ್ಮ ಬಿಡಲ್ಲ ಅಂತ ಹೇಳೋದು. ನೀನ್ ಇವತ್ತು ಕಣ್ಣೀರ್ ಹಾಕ್ತಾ ಇದೀಯ, ನಮಗೆ ಕಣ್ಣೀರ್ ಹಾಕ್ಸಿದ್ರೆ ಹಾ ಆ ದೇವ್ರು ನೋಡ್ತಿರ್ತಾನೆ, ನಿನಗೂ ಕಣ್ಣೀರ್ ಹಾಕಿಸ್ತಾನೆ ನೋಡು, ಹಿಂದೆಲೇನೆ ತೋರಿಸ್ತಾನೆ ಎಂಬುದು ಇದಕ್ಕೆ ಮತ್ತೀಗ. ಹಾ ಅಯ್ಯೋ ಶಿಲ್ಪ, ಏನೋ ಆಗಿದ್ದಾಗೋಯ್ತು ಬಿಡು. ನಾನೇನು ಯಾರಿಗೂ ಕೆಟ್ಟದ್ ಬಯಸೋಳಲ್ಲ, ಏನೋ ನೀನ್ ಚೆನ್ನಾಗಿರ್ಲಿ ಅಂತ ಹೇಳಿ ಹೇಳ್ದೆ. ನೀನ್ ಏನೇನೋ ಬಾಯಿಗೆ ಬಂದಂಗೆನೆ ಅದು ಇದು ಅಂತ ಹೇಳಿ ಆಡ್ಕಮಕ್ ಬಂದಲ್ಲ, ನನಗೆ ಸಿಟ್ಟು ಬಂತು, ಅದಕ್ಕೆ ಮನೆಯಿಂದ ಆಚೆ ಕಳಿಸ್ದೆ ಅಷ್ಟೇನೆ. ಹೋಗ್ಲಿ ಬಿಡು. ಈಗ ಹೋಗು ನೀನು, ನಮ್ ಹೆಂಗೋ ಅತ್ಲಾಗೆ ನಮ್ ಸಮಸ್ಯೆ ನಾವೇ ಬಗೆಹರಿಸ್ಕೊಂತೀವಿ, ನೀನೇನ್ ಹೇಳಕ್ ಬರ್ಬೇಡ, ಹೋಗು. ಅಯ್ಯೋ ರಾಧಾ, ನೀನ್ ಹಿಂಗ್ ಅಳ್ತಾ ಇದ್ರೆ ನನ್ ಕರುಳು ಚುರ್ಕ್ ಅನ್ಸೈತೆ. ನಿನ್ನ ಕಣ್ಣೀರ್ ಹಾಕೊಂಡು ಇಲ್ಲೇ ಕುತ್ಕೊಂಡು ಹೋಗಕ್ ಬಿಡಕ್ಕಾಗತ್ತಾ ರಾತ್ರಿ ಹೊತ್ನಾಗೆ? ಹಾ, ನಮ್ಮ ಮಾವನಿಗೂ ಅತ್ತೆಗೂ ಹೇಳ್ತೀನಿ ಸುಮ್ನಿರು. ನಿನ್ನ ಕ್ಷಮಿಸಿ ಅವರು ಒಳಗ್ ಕರ್ಕಂತಾರೆ, ನಿನ್ನೆ ನೀನ್ ಮನೆ ಬಿಟ್ಟು ಕಳ್ಸಲ್ಲ ಅವರು. ಹಾ, ನಮ್ಮ ಅತ್ತೆನೂ ನಮ್ಮ ಮಾವ ಅಷ್ಟು ಕೆಟ್ಟವ್ರಲ್ಲ. ಹಾ, ನಾನೆಲ್ಲ ಹೇಳ್ತೀನಿ ಸುಮ್ನಿರು. ಯಾರು ಏನ್ ಹೇಳಿದ್ರೆ ಏನಂತೆ, ನನ್ ಗಂಡಗೆ ನನ್ ಮೇಲೆ ನಂಬಿಕೆನೆ ಹೋಯ್ತಲ್ಲ, ಅದಕ್ಕೆ ಬೇಜಾರಾಗ್ತಿದೆ. ಇಷ್ಟ ದಿನ ಇದ್ದಿದ್ದು ಉಳಿಸ್ಕೊಂಬಂದಿದ್ ನಂಬಿಕೆ ಇವತ್ತು ನಿನ್ ಗಂಡನಿಂದನ ಮಣ್ಣು ಪಾಲಾಗೋಯ್ತಲ್ಲ ಶಿಲ್ಪ. ಏನ್ ಮಾಡಕ್ಕಾಗುತ್ತೆ, ಅವನು ಕುಡ್ತಾನ್ ಮಗ, ಅದಕ್ಕೆ ಕುಡ್ದು ಏನೇನೋ ಮಾತಾಡವನಿ, ಹೋಗ್ಲಿ ಬಿಡು. ನನ್ ಗಂಡನೇ ಬಂದು ನಿನ್ ನಮ್ಮ ಮಾವನ ಹತ್ರ ಹೇಳಂಗ್ ಮಾಡ್ತೀನಿ, ನಿನ್ನ ಹೆಂಡ್ತಿದ್ ಏನು ತಪ್ಪಿಲ್ಲ, ನಾನೇನು ಅಂದಿಲ್ಲ ಅಂತ ಹೇಳಿ ನಾ ಹೇಳಿಸ್ತೀನಿ, ಆಯ್ತಾ? ಹಾ ಸರಿ ಶಿಲ್ಪ, ಅಷ್ಟ್ ಮಾಡಿ ಪುಣ್ಯ ಕಟ್ಕೋ, ನಿನಗ್ ಪುಣ್ಯ ಬರುತ್ತೆ. ಹಾ, ನನ್ನಿಂದ ನಿನ್ಗೇನಾದ್ರೂ ನೋವಾಗಿದ್ರೆ ನನ್ನ ಕ್ಷಮಿಸ್ಬಿಡು ಶಿಲ್ಪ. ಆಯ್ತು ಬಿಡೆ ರಾಧಾ, ಅಳ್ಬೇಡ, ಕಣ್ಣೀರ್ ಹಾಕೊಂಡು ಯಾಕೆ ಅಳ್ತೀಯ? ನಿನ್ ಕಷ್ಟ ನನಗೂ ಅರ್ಥ ಆಗುತ್ತೆ, ಕ್ಷಮಿಸಿದೀನಿ ಬಿಡು. ಈಗ್ಲಾದ್ರೂ ನನ್ನ ಬೆಲೆ ಏನು ಅಂತ ಗೊತ್ತಾಯ್ತಲ್ಲ. ಹಾ, ಅದಕ್ಕೆ ಮತ್ತೀಗ ಹೇಳೋದು ಯಾರ ಬಗ್ಗೆನೂ ಅಷ್ಟು ಕೀಳಾಗಿ ಮಾತಾಡಬಾರ್ದು ಅಂತಾನ. ಬಿಡು, ಕಾಲೇನ್ ಇಟ್ಕೊಬೇಡ ಬಿಡು, ಕ್ಷಮಿಸಿದೀನಿ. ಅಯ್ಯೋ, ಇಷ್ಟಕ್ಕೆಲ್ಲ ಕಾಲಿಡ್ಕೊಂತ ಇದೆಯಾ ಅಲ್ಲ ರಾಧಾ? ನೀನ್ ಹಿಂಗ್ ಕಣ್ಣೀರ್ ಹಾಕೊಂಡ್ ಸುರಿಸ್ತಾ ಇದ್ರೆ ನನ್ಗಂತೂ ಅಯ್ಯೋ ಪಾಪ ಅನ್ಸುತ್ತೆ. <laughs> ಏನ್ ಮಾಡಕ್ಕಾಗುತ್ತೆ ಬಿಡು, ಎಲ್ಲಾರ್ಗುನು ಇಂಥ ಸಂದರ್ಭ ಬಂದೇ ಬರ್ತವೆ. ರಾಧಾ, ನೀನ್ ಇಷ್ಟ ದಿನ ನನಗೆ ಏನು ಆಗಲ್ಲ, ನನ್ ಗಂಡ ತುಂಬಾ ಒಳ್ಳೆಯವನು, ನನ್ ಮೇಲೆ ಅನುಮಾನ ಪಡಲ್ಲ, ನನ್ನ ಮಾತೆಲ್ಲ ನಂಬ್ತಾನೆ ಅಂತ ತಿಳ್ಕೊಂಡಿದ್ದೆ ತಾನೆ? ಹಾ ನೋಡು, ಇವತ್ತು ನಿನ್ ಗಂಡನಷ್ಟೇನೆ ನೀನ್ ಬಾಯಿಗೆ ಬಂದಂಗೆ ಅಂದ. ಹಾ, ಈಗ್ಲಾದ್ರೂ ಗೊತ್ತಾಯ್ತಾ, ಇನ್ನೊಬ್ರಿಗೆ ಅಯ್ಯ ಅನ್ಸಿದ್ರೆ ಅದು ನಮ್ಗೆ ತಿರಿಕೆಮುತ್ತೆ ಅಂತಾನ. ಇದೇನಪ್ಪ ಇದು, ಬೆಳಗ್ಗೆ ಬೆಳಗ್ಗೆನೆ ಇವಳು ಕನ್ಸ್ ಕಾಣ್ತಾ ಇದ್ದಾಳ, ಇದ್ಯಾಕೆ ಒಬ್ಬೊಬ್ಳೆ ಹಿಂಗ್ ಮಾತಾಡ್ಕೊಂತ ಇದ್ದಾಳೆ? ಕ್ಷಮಿಸಿದೀನಿ ರಾಧಾ ಹಂಗೆ ಹಿಂಗೆ ಅಂತಾನ. ಹಾ, ಕನ್ಸ್ ಕಾಣ್ತಾ ಇದ್ದಾಳ. ನಾನ್ ನೋಡಿದ್ರೆ ಅವಳ ಗಂಡನ ಬಗ್ಗೆ ಹೇಳೋಣ ಅಂತ ಬಂದೆ, ಇವಳು ನೋಡಿದ್ರೆ ಕನ್ಸ್ ಕಾಣ್ಕೊಂಡು ಇನ್ನ ಬಿತ್ಕೊಂಡವಳಲ್ಲ. ಅಯ್ಯೋ ದೇವ್ರೇ, ನಾನಿದ್ದೀನಲ್ಲ ರಾಧಾ, ನಾನೆಲ್ಲ ನಮ್ಮ ಮಾವನ್ಗೆ ಹೇಳ್ತೀನಿ ಬಿಡು. ಹಾ, ನಾನಿದ್ದಂಗೆ ನೀನ್ ಯಾಕೆ ಭಯ ಪಡ್ತೀಯಾ? ನೀನ್ ನನ್ನ ಕಾಲ್ ಇಟ್ಕೊಂಡಿದ್ಯಾ ಅಂದ್ಮೇಲೆ ನಿನ್ನ ನಾನು ಕ್ಷಮಿಸೇ ಕ್ಷಮಿಸ್ತೀನಿ. ಹಾ.
ಶಿಲ್ಪ, ಶಿಲ್ಪ, ಎದ್ದೇಳು ಮ್ಯಾಕೆ. ಇದ್ಯಾರಪ್ಪ ನನಗೆ ಹಿಂಗ್ ಕೆನ್ನಿಗೆ ಒದಿತಾ ಇದಾರೆ? ಅಯ್ಯೋ ದೇವ್ರೆ, ಏನಿದು? ಯಾರವ್ರು? ಎದ್ದು ಕಣ್ ಬಿಡು, ಗೊತ್ತಾಗುತ್ತೆ ಯಾರು ಅಂಬದು. ರಾಣಿ, ನೀನಾ? ಅಯ್ಯೋ, ರಾಧಾ ಎಲ್ಲಿ? ಪಾಪ ಕಣಿ, ಕಣ್ಣೀರ್ ಹಾಕೊಂಡು ಅಳ್ತಾನ ಗೋಳಾಡ್ತಿದ್ಲು ನನ್ ಕಾಲಿಟ್ಕೊಂಡು, ಕ್ಷಮಿಸ್ಬಿಡೆ ಶಿಲ್ಪ, ಕ್ಷಮಿಸ್ಬಿಡೆ ಶಿಲ್ಪ ಅಂತಾನ. ಎಲ್ಲಿ ಅವಳು? ನಾನು ಎಲ್ಲಿದ್ದೀನಿ? ಏನ್ ಕನಸ್ ಕಾಣ್ತಾ ಇದ್ಯಾ? ಎದ್ ಕೂಕ ಮೊದ್ಲು. ರಾಧಾನೂ ಇಲ್ಲ, ಗೀದಾನೂ ಇಲ್ಲ, ಇದು ನಿಮ್ಮನೆ. ನಮ್ಮನೇನಾ? ಅಯ್ಯೋ, ನಾನ್ ಹೆಂಗ್ ಇಲ್ಲಿ ಬಂದೆ? ರಾಧಾರ ಮನೆ ಹತ್ರ ಇದ್ನಲ್ಲ, ಇದೇನಿದು? ರಾಧಾರ ಮನೆ ತಗೆ ನೀನು? ಅಯ್ಯೋ, ಬೆಳಗ್ಗೆ ಆಯ್ತು. ಯಾಕೆ ಹಿಂಗ್ ಕನಸ್ ಕಾಣ್ಕೊಂತ ಕುಕ್ಕೊಂಡಿದ್ಯಾ? ನಿನ್ ಗಂಡ ಮಾಡಿರೋ ಕೆಲಸ ನೋಡಲ್ಲಿ. ಏ, ನನ್ ಗಂಡ ಸರ್ ಸರಿಯಾಗಿ ಉಗುತ್ ಬಂದೇನೆ ರಾಧನ್ನ. ರಾಧಾ ಅಂತನು ಗೋಳಾಡಿದ್ದೆ ಗೋಳಾಡಿದ್ದು. ನಮ್ಮ ಮಾವ ಪಟೇಲಪ್ಪನೂ ಅಷ್ಟೇನೆ, ರಾಧನ್ ಸರಿಯಾಗಿ ಉಗ್ದ, ಕಣ್ಣೀರ್ ಹಾಕೊಂಡು ಅಳ್ತಾ ಇದ್ಲು. ನಾನು ಹೋಗ್ ಸಮಾಧಾನ ಮಾಡಿ ಬಂದಿದ್ದೀನಿ. ನೀನ್ ಹೇಳಿದ್ದ ಐಡಿಯಾ ಚೆನ್ನಾಗಿ ವರ್ಕೌಟ್ ಆಯ್ತು ಕಣೆ ರಾಣಿ. ಒಳ್ಳೆ ಐಡಿಯಾನೇ ಕೊಟ್ಟೆ ಬಿಡು. ಅಯ್ಯೋ, ನಿನ್ ಬುದ್ಧಿಗಿಷ್ಟು ಇನ್ನ ಕನಸಿಂದ ಹೊರಗ್ ಬಂದಿಲ್ವಾ? ಅಯ್ಯೋ, ನಿನ್ ಗಂಡ ಹೋಗಿ ರಾಧನ್ ಬೈದು ಇಲ್ಲ, ಆ ರಾಧ ಅಳ್ತಾ ಕುತ್ಕೊಂಡು ಇರ್ಲಿಲ್ಲ. ಅದೆಲ್ಲ ನಾನು ನಿನ್ ಕನ್ಸಿರ್ ಕಂಡಿರೋ ಕನಸು ಅನ್ಸುತ್ತೆ. ನಿನ್ ಗಂಡ ನೋಡ್ಬಾ ಇಲ್ಲಿ ಎಂತ ಕೆಲಸ ಮಾಡ್ಕೊಂಡವನಿ, ರಾತ್ರಿ ಎಲ್ಲ ನಾ ಎಲ್ಲಿ ಬಿತ್ಕೊಂಡವನಿ ಅಂತಾನ. ನೀನ್ ನೋಡಿದ್ರೆ ಇಲ್ಲಿ ಕನಸು ಕಾಣು. ಅಂದ್ರೆ ನನ್ ಗಂಡ ಕುಡ್ದು ಹೋಗಿ ರಾಧನ್ ಬೈಲಿಲ್ವಾ? ರಾಧನ ನಮ್ಮ ಮಾವ ಪಟೇಲಪ್ಪ ಬೈಲಿಲ್ವಾ? ರಾಧಾ ಕಣ್ಣೀರ್ ಸುರಿಸಿದ್ದು ಅದೆಲ್ಲ ನನ್ ಕನಸ? ಓ ಮತ್ತೀಗ ಅದೆಲ್ಲ ನೀನ್ ಕಂಡಿರೋ ಕನಸು. ನಿನ್ ಗಂಡ ನೋಡ್ಬಾ ಅಲ್ಲಿ ಚರಂಡಿ ಮಗಳಾಗೆ ಬಿದ್ದು ಒಳ್ಳಾಡ್ತಾ ಇದ್ದಾನೆ. ಎಲ್ಲ ನೋಡೋ ಜನ ಎಲ್ಲನ ಅಲ್ಕಿಸ್ಕೊಂಡ್ ನಕ್ಕೊಂಡು ಹೋಗ್ತಾ ಇದಾರೆ. ಇದೇನಪ್ಪ ಈ ಈರ ಇಲ್ಲಿ ಬಂದು ಕುಡ್ದು ಬಿತ್ಕೊಂಡೇನೆ ರಾತ್ರಿ ಎಲ್ಲನ ಅಂತಾನೆ. ಅಲ್ಲ, ಬೆಳಗ್ಗೆ ಆದ್ರೂ ಇನ್ನ ಎಚ್ಚರ ಆಗಿಲ್ವಲ್ಲ, ನೀನು ಎಷ್ಟು ದುಡ್ಡು ಕೊಟ್ಟು ಕಳಿಸ್ತಿ? ನ್ಯಾಯವಾಗಿ ಹೇಳ್ ಕಳಿಸ್ಬೇಕು ಬೇಡವೋ? ಅಯ್ಯೋ ದೇವ್ರಿ, ಹಂಗಾದ್ರೆ ನಾನ್ ಕಂಡಿದ್ದೆಲ್ಲ ಕನ್ಸ ಇಟ್ಟತನು. ಅಯ್ಯಯ್ಯೋ, ನಾನು ಎಷ್ಟು ಖುಷಿಯಾಗಿದ್ದಲ್ಲಪ್ಪ. ನನ್ ಗಂಡ ಒಳ್ಳೆ ಕೆಲಸ ಮಾಡ್ದ, ರಾಧನಿಗೆ ಸರಿಯಾಗಿ ಇಕ್ಕದ, ಹೋಗಿ ನಮ್ಮ ಮಾವನೂ ಸರಿಯಾಗಿ ಬೈದ ಅಂತೇಳಿ ನಾನು ಖುಷಿ ಖುಷಿಯಿಂದ ಇದ್ದೆ. ಇದೆಲ್ಲ ಕನಸ. ಅಯ್ಯಯ್ಯೋ, ಇದೇನೇ ರಾಣಿ, ಹಂಗಾರೆ ಬೆಳಗ್ಗೆ ಆಯ್ತಾ ಅಲೇನೆ? ನಾನು ಉಂಡು ಮನಿಕಂಡೆ ಒಂದ್ ಸ್ವಲ್ಪ ಹೊತ್ತು. ಬಿಡು, ನನ್ನ ಗಂಡನು ಇವಾಗ ಅಲ್ಲಿ ಹೋಗಿ ಹೋಗುತ್ ಬರ್ತಾನೆ ಅಂತಾನ. ಆಮೇಲೆ ನನಗೆ ಏನಾಯ್ತೋ ಏನೋ ಗೊತ್ತಿಲ್ಲ, ಹಂಗೆ ನಿದ್ ಬಂದಂಗಾತು ಮನಿಕಂಡೆ. ಆಮೇಲೆ ನೋಡಿದ್ರೆ ಈ ತರ ಕನಸ. ಅಯ್ಯಯ್ಯೋ, ಹಂಗಾರೆ ನನ್ನ ಗಂಡ ಹಂಗಾರೆ ರಾಧಾರ್ ಮಂತಕ್ ಹೋಗಿಲ್ಲ, ರಾಧಾರ್ ಮಂತಕ್ ಹೋಗಿಲ್ಲ, ಎಲ್ಗೂ ಹೋಗಿಲ್ಲ. ಗಂಟ್ಲಿಗತ್ತ ಕುಡ್ದು ಅಲ್ಲಿ ಚರಂಡಿ ಮಗಳಾಗೆ ಬಿದ್ದು ಬೈಕೆಂತ ಇದ್ದಾನೆ ನಿನ್ನ. ನನ್ನ ಹೆಂಡತಿ ಅಂತವಳು ಇಂಥವಳು ಹಂಗೆ ಹಿಂಗೆ ಅಂತ ನನ್ನ ನೀನು ಸೇರಿಸಿ ಉಗ್ಗಿತಾ ಇದ್ದಾನೆ. ಅದಕ್ಕೆ ನಾನು ನಿನ್ನ ಕರ್ಕೊಂಡು ಹೋಗಕ್ ಬಂದೆ. ಬಾ, ನಾನು ಹೋಗಿ ಮಾತಾಡ್ಸಿದ್ರೆ ನನ್ನ ಎಲ್ಲಿ ಆಮೇಲೆ ಬಾಯಿಗೆ ಬಂದಂಗೆ ಬೈತಾನೋ ಅಂತ ನಾನು ಹೋಗಿ ಮಾತಾಡ್ಸ್ಲಿಲ್ಲ. ನಿನ್ನ ಕರ್ಕೊಂಡು ಹೋಗೋಣ ಅಂತ ಬಂದೆ, ನೀನ್ ನೋಡಿದ್ರೆ ಕನಸು ಕಾಣ್ಕೊಂಡು ಕುಕ್ಕೊಂಡಿದ್ಯಾ ಇಲ್ಲಿ. ಬಾ ಜಲ್ದು. ಅಯ್ಯೋ ದೇವ್ರೇ, ನಾನು ಕನ್ಸಲ್ಲ ನಿಜ ಅಂತ ತಿಳ್ಕೊಂಡಿದ್ನಲ್ಲೇ ರಾಣಿ. ನಡಿ. ಅಯ್ಯೋ, ಇಂಥ ಕುಡ್ದ್ ಗಂಡನ್ ಕಟ್ಕೊಂಡ್ರೆ ನನಗಂತೂ ನೆಮ್ಮದಿ ಇಲ್ಲ. ಅದೆಲ್ಲಿ ಬಿದ್ದೇವನೋ ಏನೋ. ನಡಿಯಮ್ಮ, ಹೋಗಿ ಕರ್ಕೊಂಬರೋಣ ಮೊದ್ಲು ಹೋಗಿ. ಕರ್ಕೊಂಬರಿವಂತೆ.